ಹಾಕಿದ್ದಾರೆ, ಫಿಕ್ಸ್ ಆಗಿದೆ ಅಂತ.
ಹೌದಾ?
ನಿನ್ನನ್ನು ನಂಬಿ ಯಾರು ಎಷ್ಟು ಜನ ಪೂಜೆ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಒಳ್ಳೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ರಿಗೂ welcome to my YouTube channel Raksha ಟಿಕ್ಟಾಕ್ಗೆ ಎಲ್ರಿಗೂ welcome welcome. ಈ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಚಾನಲ್ಗೆ ಸ್ಫೂರ್ತಿ ಏನು, ನನಗೆ ಯಾರು ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿದ್ರು, ತುಂಬ ವಿಷಯಗಳನ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಮತ್ತು ಇವತ್ತು ಗಣಪತಿ ಹಬ್ಬಕ್ಕೆ ನಾನು ಗಣಪತಿ ತರಬೇಕು. ಸೊ ಗಣಪತಿ ತರೋಕ್ಕೆ ಗಣಪತಿ ಹುಡಿಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಗಣಪತಿ ಇದೆ, ಆದಷ್ಟು ಗಣಪತಿ ಹಬ್ಬಕ್ಕೆ ನೀವು ಪೇಂಟ್ ಎಲ್ಲ ಮಾಡಿರೋ ಗಣಪತಿಗಿಂತ ನ್ಯಾಚುರಲಾಗಿ ಗಣಪತಿ ಮಾಡ್ತಾರೆ. ಅದೇ ಮಣ್ಣಿನಿಂದ ಗಣಪತಿ ಮಾಡಿಬಿಟ್ಟು ಏನಂತ ಹೇಳಿದ್ರೆ ಅಂತೆ ಗಣಪತಿನ ಹುಡ್ಕೋಣ. ಯಾಕಂದರೆ ನಾವು ಏನು ಸಮಾಜಕ್ಕೆ ಸೇವೆ ಮಾಡ್ತಾಯಿದ್ದೀವಿ ಅಂದರೆ ಸಮಾಜದಲ್ಲಿ ಪಾಪ ಮೀನುಗಳು, ಜಲಚರಗಳು ನೀರಿನಲ್ಲೆಲ್ಲ ಏನು ಅಂತ ಹೇಳಿದ್ರೆ ಫುಲ್ಲು ನಾಶ ಆಗೋ ರೀತಿ ನಾವು ಮಾಡೋದು ಬೇಡ. ಯಾಕಂದ್ರೆ ನನ್ನ ಜನಗಳಿಗೆ ಅನಿಸಿಕೆ ಹೇಳೋಕ್ಕಾಗಲ್ಲ, ಬಟ್ ನನ್ನ ಅನಿಸಿಕೆ ಹೇಳ್ಕೊತಾ ಹೋಗ್ತೀನಿ. ಖಂಡಿತವಾಗ್ಲೂ ನಿಮಗೆ ಏನನ್ಸುತ್ತೆ ಕಮೆಂಟಲ್ಲಿ ಹಾಕಿ. ನಾವು ಇವತ್ತು ಗಣಪತಿ ಹಬ್ಬ ಇನ್ನೇನು ನಾಳೆ ಗಣಪತಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಗಣಪತಿನ ತರೋಣ. ಇವತ್ತೇ ಗಣಪತಿ ತಂದುಬಿಟ್ರೆ ನಾವು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಗಣಪತಿ ಎಷ್ಟು ಗಂಟೆಗೆ ಇದೆ ಅನ್ನೋ ಗೊತ್ತಿಲ್ಲ, ನಾವು ಒಂದ್ಸತಿ ಚೆಕ್ ಮಾಡ್ಕೋಬೇಕು. ಸೊ ಆ ಟೈಮ್ನಲ್ಲಿ ನಾವು ಗಣಪತಿ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಡ್ಬೇಕು. ಸೊ ಅದಕ್ಕೋಸ್ಕರ ಗೌರಿ ಗಣೇಶ ಇಬ್ಬರನ್ನೂ ಒಟ್ಟಿಗೆ ತಂದು ಕೂರಿಸಿ ಹಬ್ಬ ಮಾಡಬೇಕು. ಮತ್ತು ಮಕ್ಕಳನ್ನೆಲ್ಲ ಕರೆದು ಅವ್ರಿಗೆಲ್ಲ ಸ್ವೀಟ್ ಕೊಟ್ಟು ತುಂಬ ಚೆನ್ನಾಗಿರುತ್ತೆ. ಕಡುಬು ಮಾಡೋಣ ಅಂತಿದ್ದೀನಿ, ಬಟ್ ಟ್ರೈ ಮಾಡ್ತೀನಿ. ಸೊ ನನಗೆ ಟೈಮ್ ಇಲ್ಲ. ಟೈಮ್ ಇದ್ದರೆ ಖಂಡಿತವಾಗ್ಲೂ ಕಡುಬನ್ನ ನಿಮ್ಮ ಜೊತೆ ಹಂಚ್ಕೊತೀನಿ, ಕಡುಬು ಮಾಡಿ ನಿಮ್ಮ ಜೊತೆ ಹಂಚ್ಕೊತೀನಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಒಂದು ಟ್ರಾನ್ಸ್ಜೆಂಡರ್ ಆ್ಯಸ್ ಎ ಒಂದು ಮಂಗಳಮುಖಿ ಈ ಒಂದು ಇದರಲ್ಲಿ ಲೆವೆಲಲ್ಲಿ ನಿಮ್ಮ ಜೊತೆ ಅನ್ಯೂನ್ಯವಾಗಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನಿಮ್ಮವ್ರಲ್ಲಿ ನಾನು ಒಬ್ಬರಾಗಿದ್ದೀನಿ, ನನ್ನ ಫ್ಯಾಮಿಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ. ಇದೇ ರೀತಿ ಸಮಾಜದಲ್ಲಿ ಪ್ರತಿಯೊಬ್ಬರು ಮಂಗಳಮುಖಿಯನ್ನು ಒಪ್ಕೋಬೇಕು ಅನ್ನೋದು ನಂದಿದ್ದು. ಕೆಟ್ಟವ್ರು ಇದ್ದಾರೆ, ಕೆಟ್ಟವ್ರು ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮ ಒಂದು ಮಂಗಳಮುಖಿಯಲ್ಲಿ ಕೆಟ್ಟವ್ರು ಇಲ್ಲ, ಬರೀ ಎಲ್ಲ ಒಳ್ಳೆಯವರೇ ಅಂತಲೂ ಹೇಳಲ್ಲ. ಕೆಟ್ಟವ್ರು ಇದ್ದಾರೆ, ಹಾಗೆ ಒಳ್ಳೆಯವರು ಇದ್ದಾರೆ. ಒಳ್ಳೆಯವ್ರ ಕಡೆ ಗಮನ ಹರಿಸೋಣ. ಕೆಟ್ಟವರು ಎಲ್ಲರೂ ಎಲ್ಲ ಸಮಾಜದಲ್ಲೂ ಇದ್ದಿರ್ತಾರೆ, ನಿಮ್ಮದ್ರಲ್ಲೂ ಇದ್ದಾರೆ, ನಮ್ಮದ್ರಲ್ಲೂ ಇದ್ದಾರೆ. ಸೊ ಎಲ್ಲರನ್ನೂ ನಾವು ಕೆಟ್ಟವರು ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲರನ್ನೂ ನಾವು ಒಳ್ಳೆಯವರು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಕೆಟ್ಟವ್ರನ್ನ ಒಳ್ಳೆಯವ್ರನ್ನಾಗಿ ಮಾಡುವಂಥದ್ದು ಎಲ್ಲರ ಪ್ರತಿಯೊಬ್ಬರ ಕರ್ತವ್ಯ ಅಲ್ವಾ? ಸೊ ಅದಕ್ಕೋಸ್ಕರ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಯಾಕೆಂದರೆ ಕಮೆಂಟು ನಮ್ಮ ಒಂದು ಚಪ್ರಶಾಸ್ತ್ರದಿಂದ ಹಿಡ್ದು ಮದುವೆ ಗಂಟನೂ ಒಳ್ಳೆ ವ್ಯೂಸ್ ಕೊಟ್ಟಿದ್ದಾರೆ ಮತ್ತು ಒಳ್ಳೆ ಕಮೆಂಟ್ ಹಾಕಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಗೆ ಅದಕ್ಕೆ ಅಂತಲೇ ಒಂದು ಲಾಗ್ ಮಾಡಿ ಹೇಳ್ತೀನಿ ಖಂಡಿತವಾಗ್ಲೂ. ತುಂಬ ಜನ ಕ್ವಶನ್ ಆಗ್ತಾನೇ ಇದ್ರಿ, ಆಗ್ತಾನೇ ಇದ್ರಿ ಖಂಡಿತವಾಗ್ಲೂ. ಯಾಕಂದರೆ ಟೈಮ್ ಒಬ್ಬ ಮನೆಯಲ್ಲಿ ಕೆಲಸ ಮತ್ತು ಆಫೀಸ್ ಕೆಲಸ ಸ್ವಲ್ಪ, ಸೊ ಅದಕ್ಕೋಸ್ಕರ ಆಗಿಲ್ಲ ಖಂಡಿತವಾಗ್ಲೂ. ಕೆಲವರೆಲ್ಲ ರೂಬಿನ ತೋರಿಸಿ ರೂಬಿನ ತೋರಿಸಿ ಅಂತಿದ್ರಿ. ಹಾಯ್ ಮೇಡಮ್ ರೂಬಿ. ನೋಡಿ ರೂಬಿ ಏನು ಮಾಡ್ತಿದ್ದಾಳೆ ಅಲ್ಲಿ ನೋಡಿ. ಬೈ ಯದ್ಮ, ಅಲ್ಲಿ ನೋಡಲ್ಲಿ, ಅಲ್ಲಿ ಕರಿತಾ ಇಲ್ವಾ ಅಲ್ಲಿ? ಅಲ್ಲಿ ನೋಡು, ಅವರೆಲ್ಲ ಕರಿತಾ ಇದ್ದಾರೆ. ಮರ್ಯಾದೆ ಕೊಡಲ್ವ ನೀನು? ಇಲ್ಲಿ ನೋಡಿ ಹೇಗೆ ಆಗ್ತಿದ್ದಾಳೆ. ಏ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ಅದು ಇದೇ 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 ಬೇಡ ಅನ್ನೋದು. ನೋಡಿ ಹೆಂಗೆ ಆಡ್ತಾಳೆ ನೋಡಿ, ಈ ಥರ ಈ ಥರ ನೋಡಿ. ವೀಡಿಯೋ ಮಾಡ್ತೀನಿ ಅಂದಾಗ ಈ ಥರ ಒಂದು ಡ್ರಾಮಾ ಇವಳ್ದು, ಡ್ರಾಮಾ ಅದು. ವೀಡಿಯೋ ಮಾಡ್ತೀನಿ ಅಂದಾಗ ಡ್ರಾಮಾ ಆಡ್ತಾಳೆ ನೋಡಿ. ಇದೇ ಇದೇ ಫ್ರೆಂಡ್ಸ್, ನನಗೆ ಇವಳು ಟಾರ್ಚರ್ ಕೊಡೋದು ಇದೊಂದೇ. ಅಲ್ಲಿ ಕರೀತಾ ಇದ್ದಾರೆ, ಮಾತಾಡು, ನಿನ್ನ ಫ್ರೆಂಡ್ಸ್ ಇದ್ದಾರೆ ತುಂಬ ಜನ, ಅವ್ರಿಗೇನಂತ ಹೇಳ್ತೀಯ? ಬಾಯ್ಲಿ ರೂಬಿ ಹೆಂಗೆ ಆಡ್ತಾವಳೆ, ಹೆಂಗೆ ಆಡ್ತಾಳೆ ನೋಡಿ. ಹಾಂ, ಇಷ್ಟೇ ಇದೇ ತರಲೆ ತರಲೆ ಅಂದರೆ ತರಲೆ ಇವಳು. ಈ ತರಲೆ ಅವ್ರಿಗೆಲ್ಲ ಹಾಯ್ ಮಾಡು. ಅವರೆಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ಹೇಗಿದ್ದಾಳೆ ರೂಬಿ, ಹೇಗಿದ್ದಾಳೆ, ಕಟ್ಟಾಕ್ಬಿಡಿ ಅಂದ್ರಿ. ನೋಡಿ ಕಟ್ಟಾಕ್ಲಿಲ್ಲ ಅಂದರೆ ಹೆಂಗೆ ಮಾಡ್ತಾಳೆ ಅಂತ ನೋಡಿದ್ರಾ? ಯಾರೋ ಹೇಳಿದ್ರಿ ಕಟ್ಟಾಕ್ಬಿಡ್ತೀರಾ ಅವಳನ್ನ, ಕಟ್ಟಾಕ್ಬಿಡ್ತೀರಾ. ನಾನು ಕಟ್ಟಾಕಲ್ಲ, ಅವಳನ್ನ ಫ್ರೀಯಾಗಿ ಬಿಡ್ತೀನಿ. ಅವಳನ್ನ ನಾವು ಹೊರಗಡೆ ಗೇಟ್ ತೆಗೆದ ತಕ್ಷಣ ಓಡ್ಬಿಡ್ತಾಳೆ, ಕೈಗೆ ಸಿಗಲ್ಲ. ಅದಕ್ಕೇನು ಮಾಡ್ತೀನಿ, ಅವಳನ್ನ ಕಟ್ಟಾಕ್ತೀನಿ ಇಷ್ಟೇ. ಕೈಗೆ ಸಿಗದೇದಂಗೆ ಓಡ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗಿ ಗಣಪತಿನ ಒಂದು ತರೋಣ. ಗಣಪತಿ ಯಾವ್ಯಾವ ಥರ ಗಣಪತಿ ಬಂದಿದೆ ಅಂತ ನನಗೂ ಗೊತ್ತಿಲ್ಲ ಮಾರ್ಕೆಟಲ್ಲಿ. ಸೊ ಹೋಗೋಣ, ಒಂದ್ಸತಿ ವಿಸಿಟ್ ಮಾಡ್ತೀನಿ. ಗಣಪತಿ ಬಪ್ಪ ಮೋರಿಯ. ಯಾರು ಗಣಪತಿ ನಂಬಿ ಇದು ಮಾಡ್ತೀರಾ, ಪ್ರತಿ ಒಬ್ರಿಗೂ ಆ ಗಣಪತಿಯಿಂದ ಪ್ರತಿ ಒಬ್ರಿಗೂ ಒಳ್ಳೆಯದೇ ಆಗುತ್ತೆ ಹೊರತು ಯಾವತ್ತೂ ಕೆಟ್ಟದಾಗಲ್ಲ ಕಣ್ರಿ. ನನ್ನ ಒಂದು ಅಭಿಪ್ರಾಯ. ನನ್ನ ಆರಾಧ್ಯ ದೈವ ಗಣೇಶ. ನೀವು ನನ್ನ ಮನೇಲಿ ನೋಡಿರ್ಬೋದು, ಸಾಮಾನ್ಯವಾಗಿ ಒಂದು 20-30 ಫೋಟೋಸ್ಗಳಿದೆ. ನನ್ನ ಗಣಪತಿ ಅಂತೇಳಿದ್ರೆ ತುಂಬ ಇದು. ಆಮೇಲೆ ನನ್ನ ಮನೆಗೂ ನಾನು ಯಾವಾಗಲೂ ವಿಘ್ನೇಶ್ವರ ನಿಲಯ, ವಿಘ್ನೇಶ್ವರ ನಿಲಯ ಅಂತಲೇ ನಾನು ಇದು ಮಾಡಿರೋದು. ಸೊ ನನ್ಗೆ ತುಂಬ ನನಗಿಷ್ಟ ಗಣಪತಿ ಅಂತೇಳಿದ್ರೆ ನನ್ನ ಫೇವ್ರೇಟ್ ದೇವರು, ನನ್ಗೆ ತುಂಬ ಇಷ್ಟ. ಒಂಥರ ಡಿಫ್ರೆಂಟು. ನನ್ನ ಒಂದು ಜೀವನದಲ್ಲಿ ಎಲ್ಲ ಚೇಂಜಸ್ಗೂ ಎಲ್ಲ ಸಕ್ಸಸ್ಗೂ ಗಣೇಶ ತುಂಬ ಕಾರಣ. ಓಕೆನಾ? ಆ ಗಣಪತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆ ಗಣೇಶ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಬನ್ನಿ, ಗಣಪತಿ ತರಕ್ಕೆ ಹೋಗೋಣ. ಗಣಪತಿ ತಗೊಂಡು ಹಾಗೆಯೇ ನಾವು ಎಷ್ಟು ಗಣಪತಿ ಬೇರೆ ಬೇರೆ ಥರ ವೆರೈಟೀಸ್ ಗಣಪತಿಗಳು ಬಂದಿದೆ. ಕೆಲವ್ರಿಗೆ ಪೇಂಟ್ ಮಾಡಿದ ತಗೋಬೇಡಿ ಅಂದ್ಬೇಡ ಅನ್ನೋಕ್ಕಾಗಲ್ಲ. ಮತ್ತು POP ಗಣಪತಿಗಳು ತುಂಬ ಬಂದಿದೆ. POP ಗಣಪತಿಗಳು ತಗೋಬೇಡಿ, ಆಲ್ಮೋಸ್ಟು ಅದು ನೀರಲ್ಲಿ ಕರಗಲ್ಲ ರೀ. ಸುಮ್ಮನೆ ವೇಸ್ಟಾಗಿ ಮಾಡೋ ಬದಲು ನೀವೇ ಮಣ್ಣಲ್ಲಿ ಮಾಡಿ ಇದು ಮಾಡಿರಿ. ನಾವೊಂದು ಟ್ರೈ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಜೇಡಿ ಮಣ್ಣು ಸಿಗ್ತಾ ಇಲ್ಲ ರೀ. ಜೇಡಿ ಮಣ್ಣು ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡುವೆ. ಈ ಕೆಮ್ಮಣ್ಣನೆಲ್ಲ ಅಷ್ಟೊಂದು ಬರಲ್ಲ, ಬಿಗಿ ಇರಲ್ಲ ಗಣಪತಿ.
ನೋಡೋಣ, ನನಗೂ ಇಷ್ಟ ಅದು ಗಣಪತಿ. ಬಟ್ ಗಣಪತಿ ಮಾಡುವಂಥ ಜಾಗನೇ ಇತ್ತು, ಅಲ್ಲಿ ಹೋಗಿ ಶೂಟ್ ಮಾಡ್ಬೋದಾಗಿತ್ತು. ಬಟ್ ಅವ್ರು ಪರ್ಮಿಷನ್ ಕೊಡಲಿಲ್ಲ. ಕೊಟ್ಟಿದ್ದಿದ್ರೆ ಖಂಡಿತ ನಿಮಗೆ ಗಣಪತಿ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಫುಲ್ಲು ಡೀಟೇಲಾಗಿ ತೋರಿಸುವೆ. ಹೋಗೋಣ.
ಹೇಳ್ದೆ.
ಹೇಳ್ದ ಶೂಟ್ ಮಾಡಿ.
ಯೂಟ್ಯೂಬ್ಗೆ ಹಾಕ್ತೀವಿ ಅಂತ ಹೇಳಿದೆ, ಆಯ್ತು ಮಾಡ್ಕೊಳ್ಳಿ. ಸರಿ.
ಅದು ಹಂಗೆ ಒಂದೊಂದು ಬರೋದು.
ಕೈ ಈ ಸತಿ ಪೇಂಟ್ ಅಂತ ನೀವು ಮಾಡಿ ನೋಡಿ.
ಇಲ್ಲ, ಮಾಡಿ ನೋಡಿ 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 ನಿಮ್ಗೆ ಗೊತ್ತಿಲ್ಲ.
ಹಾಂ, ನಾನು ಅದನ್ನೇ ಮೇನ್ ಇಂಪಾರ್ಟೆಂಟ್ ಮಾತಾಡಿದೆ ಅವ್ರ ಹತ್ರ, ಅದನ್ನ ತೆಗಿಲಿಕ್ಕಿಂತ.
ಪಂತ್ ನಾಟು ಅವು ಓ ಪಂತಿ ಖರೀದ್ ಕೆ ಲಿಯೇ ಆಯೆ.
ಇದೇನು ಗೊತ್ತಾ, ಜನರಲ್ ಆಗಿರ್ಬೇಕು. ನೀನ್ ಹೆಂಗ್ ಮಾಡ್ಬಿಡ್ತೀಯ ಗೊತ್ತಾ, ನನ್ನ ಶೂಟಿಂಗ್ ತರ ನೋಡ್ತೀಯ, ಅದ್ ಮಾಡ್ಬಾರ್ದು. ನಾವ್ ಏನ್ ಮಾತಾಡ್ತಾ ಇರ್ತೀವಿ ನೀವು ಸುಮ್ಮನೆ ಹಿಡಿತಾ ಇರ್ಬೇಕು. ಏನ್ ಪ್ರೈಸು?
ಯಾವುದು?
15,000. ಮಣ್ಣು ಬರೀ ಪೇಂಟ್ ಏನು ಇಲ್ಲದಿಲ್ಲ, ಅದು ಯಾವ್ದು ಇಲ್ಲ. ಇದೆಲ್ಲ ಟ್ರೈನಿಂಗ್ ನಮ್ಮಂತವ್ರು ತಗೊಂಡೋಗಿ ಇಡಕ್ಕಾಗಲ್ಲ.
ನಾಲ್ಕು ಜನ ಹಿಡ್ಕೋಬೋದು ಅದು.
ಹಾ,
ಹಾಂ.
ಅಷ್ಟು ವೆಯ್ಟ್ ಇರುತ್ತೆ ಸರ್ ಮಣ್ಣಲ್ವ ಸರ್?
ಅದು ಪೇಪರ್ ಮಾಡಲದು.
ಹಾಂ,
ಹೋಗಿ ತೆಗ್ದಿದ್ದಾರೆ.
ನೀನು ಹಂಗೆ ಇಟ್ಕೊಂಡಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಳ್ಳೋದು ಅಷ್ಟೇ.
ನನಗೆ ಬರಲ್ಲ, ಸರಿನಾ?
ಹಿಂಗೆ ಹಿಡ್ಕೊಂಡ್ರೆ ಅದು ಎಲ್ಲ ಕವರಪ್ ಆಗುತ್ತೆ.
ನಾನು ಎಷ್ಟು ನನ್ನ ಕೈಲಿ ಎಷ್ಟು ಬರಕ್ಕೆ ಸಾಧ್ಯ ಅಷ್ಟು ಹಿಡ್ದಿದ್ದೀನಿ ಮುಂಡೆ.
ಅವ್ರನ್ನ ಹಿಡಿದ್ರೆ ಜಸ್ಟ್ ವೀಡಿಯೋಸ್ಗಳನ್ನ ಜನ ನೋಡೋದು ಹೆಂಗೆ ಗೊತ್ತಾ, ಕಾಮನ್ ಆಗಿ ಇರ್ತಾರಲ್ಲ ಅವ್ರನ್ನೇ ನೋಡೋದು ಜಾಸ್ತಿ.
ಅಯ್ಯೋ, ಅಲ್ಲಿ ನೋಡಲ್ಲ ಅವನು. ಫಿಕ್ಸ್ ಮಾಡ್ಬಿಟ್ಟು ಒರಿಜಿನಲ್ ಫಿಕ್ಸ್ ಆಗುತ್ತೆ. ಬಟ್ಟೆ ಹಾಕಿದ್ದಾರೆ, ಫಿಕ್ಸ್ ಆಗಿದೆ ಅಂತ.
ಬುಕ್ಕಿಂಗ್ ಆಗಿದೆ.
ಹೌದಾ?
ಪೇಂಟ್ ಇಲ್ದೋದು ಯಾವುದೂ ಇಲ್ಲ, ಎಲ್ಲ ಪೇಂಟ್ ಮಾಡಿದ್ರು. ಎಲ್ಲ POP ಮಾಡಂಗಿಲ್ವಲ್ಲ, ಬರೀ ಮಣ್ಣನ್ನು ಮಾಡಿರ್ತಾರಲ್ಲ, POP ಮಾಡಂಗಿಲ್ಲ. ಕೆಳಗಿಡಿ ಅಂತ. ಫಿಕ್ಸ್ ಆಗೈತೆ. ಬಟ್ಟೆ ಹಾಕಿದ್ರೆ ಆಲ್ಮೋಸ್ಟ್ ಫಿಕ್ಸ್. ಎಷ್ಟು ದೊಡ್ಡ ಗಣಪತಿ ನೋಡಿ.
ಇಲ್ಲ ಐತಿ.
ಒಂಚೂರು ಇಟ್ಟು ಕಟ್ ಮಾಡ್ಬಿಡು. ಎಲ್ರಿಗೂ ನಮಸ್ತೆ. ಇವತ್ತೇನಪ್ಪ ಅಂತ ಹೇಳಿದ್ರೆ ನಾನು ಗಣೇಶನ ನೋಡೋಣ ಅಂತ ಬಂದಿದ್ದೀನಿ. ಎಷ್ಟು ವೆರೈಟೀಸ್ ಆಫ್ the ಗಣೇಶಗಳಿದೆ. ಸೊ ಆ ಗಣೇಶದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ರೂಲ್ಸ್ ಏನಂತ ಹೇಳಿದ್ರೆ POP ಗಣೇಶನ ಮಾಡಂಗಿಲ್ಲ, ಪ್ರತಿಯೊಬ್ಬರು ಮಣ್ಣಿನ ಗಣೇಶನೇ ಮಾಡ್ಬೋದು. ಆದರೆ ಇಲ್ಲಿ ಪೇಂಟನ್ನು ಸಹ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿರುವಂಥ ಪೇಂಟೇ ಯೂಸ್ ಮಾಡಿರ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಆಯುರ್ವೇದಿಕ್ ಪೇಂಟ್ಸ್ಗಳನ್ನ ಯೂಸ್ ಮಾಡೋಂಗಿಲ್ಲ. ಸೊ ಇಲ್ಲಿ ಎಲ್ಲ ಮಣ್ಣಂದೇ ಇದು ಮಾಡ್ತಾ ಇದ್ದಾರೆ. ಸೊ POP ಯಾವುದು ಇಲ್ಲ. ಇನ್ನು ಮುಂದಕ್ಕೆ POP ಯಾವುದು ಮಾಡೋಕ್ಕಾಗಲ್ಲ, ಯಾಕೆಂದರೆ ನೀರು ಬಿಟ್ಟರೆ ತುಂಬ ಡೇಂಜರ್ ಅನ್ನೋ ಒಂದೇ ಕಾರಣಕ್ಕೆ ಇಟ್ಕೊಂಡು ಇನ್ನು ಮುಂದಕ್ಕೆಲ್ಲ ಗಣಪತಿ ಮಾಡೋರು POP ಮಾಡೋಂಗಿಲ್ಲ, ಬರೀ ಮಣ್ಣಂದೇ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಓಕೆನಾ? ಇದು ರೂಲ್ಸು ನೋಡಿ. ಇಲ್ಲ ಬಟ್ಟೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇದು ಫಿಕ್ಸ್ ಆಗಿದೆ, ಆಲ್ರೆಡಿ ಬುಕ್ ಆಗಿದೆ ಅಂತ ಅರ್ಥ ಇದು. ಹೇಗಿದೆ ನೋಡಿ ಗಣೇಶ. ಅಪ್ಪ ಗಣೇಶ ನಮ್ಮಪ್ಪ, ನಮ್ಮನೆಗೆ ಯಾವಾಗ ಬರ್ತೀಯಪ್ಪ, ಜಲ್ದಿ ಬಾಪ್ಪ, ಆದಷ್ಟು ಬೇಗ. ನೋಡಿ ಇದು ಫಿಕ್ಸ್ ಆಗಿದೆ, ಇದು ಫಿಕ್ಸ್ ಆಗಿದೆ, ವಾವ್, ಇದು ಫಿಕ್ಸ್ ಆಗಿದೆ. ಆಲ್ಮೋಸ್ಟ್ ಇಲ್ಲಿ ಸುಮಾರು ಫಿಕ್ಸ್ ಆಗಿದೆ, ಎಲ್ಲ ಬುಕ್ಕಿಂಗ್ ಆಗಿದೆ ಅವಾಗಲೇ ಆಲ್ರೆಡಿ. ಇದು ಬುಕ್ ಆಗಿದೆ, ಸ್ಕ್ರೀನ್ ಕ್ಲೋಸ್ ಅಂತ ಹೇಳಿದ್ರೆ ಬುಕ್ ಆಗಿದೆ ಅಂತ ಅರ್ಥ. ಬಟ್ಟೆ ಹಾಕಿದೆ ಹೊಸ. ನೋಡಿ ವಿಷ್ಣು ಗಣಪ, ವಿಷ್ಣು ಗಣಪ ಅಂದರೆ ಇಲ್ಲಿ ಪ್ರತಿಯೊಂದು ಇದರಲ್ಲಿ ಏನಂತ ಹೇಳಿದ್ರೆ ಬಟ್ಟೆಗಳು ಹಾಕಿದೆ ಅಂದರೆ ಆಲ್ರೆಡಿ ಬುಕ್ ಆಗಿದೆ ಅಂತ. ಸುಮಾರು ಬುಕ್ ಆಗಿದೆ ಗಣಪತಿಗೆ.
ನೋಡಿ, ರಾಮ ಲಕ್ಷ್ಮಣ ಗಣಪ, ವೆರೈಟೀಸ್ ವೆರೈಟೀಸ್ ಗಣಪತಿ. ಈ ಸತಿ ಅಂತೂ ತುಂಬ ಗಣಪತಿಗಳು ಬಂದಿದೆ. ಏನು ಡಿಸೈನಿಂಗ್ ಏನು ಎಲ್ಲ ಒರಿಜಿನಲ್ ಡಿಸೈನ್ ಇದು?
ವೆಂಕಟಾಚಲ.
ನೀವು ಅಂದರೆ ಹ್ಯಾಂಡಲ್ ಮಾಡಿರೋದಾ ಅಂತ?
ಒರಿಜಿನಲ್. ಹಾಂ, ಮೋಲ್ಡ್.
ಓಕೆ, ಮೋಲ್ಡಲ್ಲಿ. ಏನು ಪ್ರೈಸ್ ಇದೆ ಇದು?
28.
28,000. ಆಲ್ರೆಡಿ ಸೋಲ್ಡ್ ಆಗಿದೆ.
ಸೋಲ್ಡ್ ಆಯ್ತು.
ಓಕೆ, ಎಲ್ಲ ಒಳ್ಳೆ ಸ್ಟೋನ್ ವರ್ಕಲ್ಲಿ ಮಾಡ್ದಂಗಿದೆ. ಒಂದು ದಿನದಲ್ಲಿ ಆಗುತ್ತಾ?
ಹ್ಞೂ.
ಬರೀ ಒಂದು ದಿನದಲ್ಲೇನೆ? ಎಷ್ಟು
ಒಂದಿನದಲ್ಲೇ ಫುಲ್ ಸ್ಟೋನ್ ವರ್ಕ್.
ಇದು ಮ್ಯಾನುಫ್ಯಾಕ್ಚರ್ ಆಗೋದೆಲ್ಲಿ?
ಇದೆಲ್ಲ ಬ್ಯಾಂಗ್ಳೂರು, ಇದು ತಾವರೆಗೆರೆ ಆ ಕಡೆ.
ಓಕೆ,
ಇದರಿಂದ ಏರ್ಪೋರ್ಟ್ ಇಂದ ಸ್ವಲ್ಪ ಮುಂದೆ ಆಗುತ್ತೆ.
ದೇವನಹಳ್ಳಿ.
ದೇವನಹಳ್ಳಿ ಆ ಕಡೆ ಇರೋದು.
ಓಕೆ, ಬಟ್ ಸ್ಟೋನ್ ವರ್ಕ್ ತುಂಬ ಸೂಪರ್ ಆಗಿದೆ.
ಹಾಂ, thanks.
ಇಲ್ಲ,
ಹೇಳ್ತಾರೆ ಕಣಮ್ಮ, ಇಂತ ಇಂತ ತೆಗಿತಾರೆ ತಗೋ.
ನಾವೆಲ್ಲ ಗಣಪತಿಗೆ ಮಾಡಿ ಇಡಲ್ಲ.
ಗೌರಿದೆಲ್ಲ ನೋಡು, ಸಖತ್ತಾಗಿದೆ ನೋಡು. ಎದ್ದು ಬಂದಂಗೈತೆ
ಇಲ್ಲಿ ನೋಡವ್ವ,
ಗೌರಮ್ಮ, ಎದ್ದು ಬಂದಂಗಿದೆ. ಇಲ್ಲ,
ಇದೊಂದನ್ನ ಸಪ್ರೇಟ್ ಕಟ್ ಮಾಡಿ ಕಳಿಸು ನನಗೆ. ತುಂಬ ಚೆನ್ನಾಗಿ ಫೇಸ್.
ಎಷ್ಟೊಂದು ವೆರೈಟೀಸ್ ಗಣೇಶ ಇದೆ ನೋಡಿ. ಶೂಟ್ ಮಾಡಬೇಕು, ತುಂಬ ಬರಬೇಕು ಬರಬೇಕು ಅಂದ್ಕೊಂಡಿದ್ದೆ. ಸ್ಟೋನ್ ವರ್ಕ್ ಇವಾಗೆಲ್ಲ ಎಲ್ಲ ಸ್ಟೋನ್ ವರ್ಕಲ್ಲಿ ಮಾಡಿಸೋರು ನೋಡಿ, ಸ್ಟೋನಲ್ಲಿ. ಮಕ್ಕಳಿಗೆ ಗಣಪತಿ ಅಂದರೆ ತುಂಬ ಇಷ್ಟ. ಅಂದರೆ ಫಿಕ್ಸ್ ಆಗಿದೆ ಅಂತ. ಬಟ್ ಚೆನ್ನಾಗಿದೆ ಇದು. ಆಲ್ಮೋಸ್ಟ್ ಎಲ್ಲ ಬಟ್ಟೆ ಹಾಕಿ ಕವರ್ ಮಾಡ್ಬಿಟ್ಟವ್ರೆ.
ಎಲ್ಲೂ ಹೋಗಲ್ಲ.
ಹಾಯ್ ಪೇಪಿ, how you? ಮ್ಯಾ ಗಂಡು ಬೇಕಾ ಇದು? ಅವನ್ ಕೆಂಚಿನೇ ಸರಿಯಾಗಿದ್ದ.
ಕೆಂಚಿ ಎಲ್ಲದ?
ನಮ್ಮ ಮನೆಗೆ, ನಮ್ಮ ಒಂದು ಇದಕ್ಕೆ ಎಲ್ಲದಕ್ಕೂ ತರುವಂಥದ್ದು ವರ್ಷ ವರ್ಷ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಕೈ ಗಟ್ಟಿ ಇರೋ ಗಂಟನೂ ಸಾಯೋವರೆಗೂ ನೀನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡು, ಸಕಲ ಸಮೃದ್ಧಿ ಕೊಡು. ನಮ್ಮನ್ನು ನಿನ್ನನ್ನು ನಂಬಿ ಯಾರು ಎಷ್ಟು ಜನ ಪೂಜೆ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಒಳ್ಳೆ ಸೌಭಾಗ್ಯ ಕೊಡು, ಮತ್ತು ನೆಮ್ಮದಿ ಕೊಡು, ಆಯುಸ್ಸು ಆರೋಗ್ಯ ಕೊಡು, ಶ್ರೀಮಂತಿಕೆ ಕೊಡು. ತುಂಬ ನೆಮ್ಮದಿಯಾಗಿದ್ದಷ್ಟು ಚೆನ್ನಾಗಿರ್ತಾರೆ ಎಲ್ಲರೂ. ಜೈ ಗಣೇಶ ಜಯ ಶ್ರೀಸು ಜಯ ಗಣೇಶ ಜಯ ಗಣೇಶ. ಹಿಂಗೆ ಇಟ್ಕೊಂಬಮ್ಮಿ, ಅಲ್ಲಾಡ್ಸಿದ್ರೆ ಅದು ಬ್ಲರ್ ಆಗೋಯ್ತದೆ, ಚೆನ್ನಾಗಿ ಕ್ಲಿಯರಿಟಿ ಬರಲ್ಲ. ಜಯ ಗಣೇಶ ಜಯ ಜಯ ಗಣೇಶ ರಕ್ಷಿಸು, ಜಯ ಗಣೇಶ ಜಯ ಗಣೇಶ ಗಣೇಶ ನಂದಿಸು.